Welcome to my channel Uttara Karnataka recipe ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನಂದ್ರೆ ಶೇಂಗಾದ ಹೋಳಿಗೆ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬರ್ರಿ. ಶೇಂಗಾ ನೋಡ್ರಿ, ಈ ರೀತಿ ಹುರ್ಕೋಬೇಕು, ಈ ರೀತಿ ಹುರ್ಕೋಬೇಕು ನೋಡ್ರಿ. ಶೇಂಗಾ ಹಿಂಗೆ ಹುರಿದಿನ ಶೇಂಗಾ ಮಸ್ತ್ ಆಗ್ಯಾವ. ಈ ರೀತಿ ಹುರ್ಕೊಂಡು ಇಲ್ಲಿ ಇಷ್ಟು ಹುರಿದಿನಿ, ಇವಿಷ್ಟು ಹುರಿದು ಸಿಗ್ತೀನಿ ನೋಡ್ರಿ. ಶೇಂಗಾ ಹುರಿದಿನಿ, ಈ ರೀತಿ ಹುರ್ಕೋಬೇಕು ನೋಡ್ರಿ. ಕೆಂಪು ಮೂಡ್ನ್ಯಾಗ ಶೇಂಗಾ ಸೊಪ್ಪಿ ಬಿಚ್ಚಿನಿ. ಇವು ಒಂದೂವರೆ ಕೆ ಜಿ ಶೇಂಗಾ ಅವ. ಈಗ ಪಾವು ಕೆ ಜಿ ಎಳ್ಳು. ಈ ಎಳ್ಳು ಈ ರೀತಿ ಹುರ್ಕೋಬೇಕು ನೋಡ್ರಿ. ಹಿಂಗೆ ಮಾಡಿದ್ರೆ ಹಿಂಗೆ ಉಂಡು ಉಂಡೆ ಆಗ್ಬೇಕು ಎಳ್ಳು ಈ ರೀತಿ ಹುರಿದ್ರೆ. ಈಗ ಶೇಂಗಾ ಮಿಕ್ಸಿಗೆ ಹಾಕೋತೀನಿ. ಶೇಂಗಾ ಬೆಲ್ಲ ಮಿಕ್ಸಿ ಮಾಡಿ ಪುಡಿ ಮಾಡ್ಕೋತೀನಿ ಸ್ವಲ್ಪ. ಈಗ ನೋಡ್ರಿ, ಈ ರೀತಿ ಅಬಡ ಜಬಡ ಇದಾದ್ಮೇಲೆ ಈ ರೀತಿ ಪೌಡ್ರ್ ಆಗ್ಬೇಕು. ಇವಾಗ ಬೆಲ್ಲ ಮಿಕ್ಸ್ ಮಾಡೋಣ. ಒಂದೂವರೆ ಕೆ ಜಿ ಬೆಲ್ಲ ಈ ರೀತಿ ಸಣ್ಣ ನೋಡ್ಕೊಂಡು ನೋಡ್ರಿ. ಬೆಲ್ಲ ಶೇಂಗಾ ಮಿಕ್ಸಿ ಮಾಡಿ ಮಾಡಿ ಗಿರ್ರ ಅನಿಸ್ತೀನಿ. ಎಳ್ಳು ಇಷ್ಟಿಷ್ಟು ಎಳ್ಳು ಹಾಕೊಂಡು ಮಿಕ್ಸಿ ಮಾಡ್ಕೊತೀನಿ ನೋಡ್ರಿ. ಈ ರೀತಿ ಆತ. ಹ್ಞೂ ಹಿಂಗೆ ಎಲ್ಲ ಅಷ್ಟು ಹಾಕೋತೀನಿ. ಇದ್ರಾಗ ನಾನು ಈ ಸದ್ಯ ಎಷ್ಟು ಮಾಡ್ತೀನಿ, ಸ್ವಲ್ಪ ಮಾಡ್ತೀನಿ. ಈಗ ಸದ್ಯ ಇದು ಎಲ್ಲ ಈ ಥರ ಕೈಲೇ ಕಲ್ಸ್ಕೊಂಡಿದ್ದೀನಿ, ಈ ರೀತಿ ಆಗ್ಯದ. ಈಗ ಇದಕ್ಕೆ ಒಂದು ಸ್ವಲ್ಪ ಚಿಮುಕ್ ನೀರು, ಬಿಸಿ ನೀರು ಕಾಸ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಉಂಡೆ ಕಟ್ಕೋಬೇಕು ರೀ. ಈಗ ರೀ ಬಿಸಿನೀರು ಕಾಸಿ ಉಂಡೆ ಕಟ್ಕೋಬೇಕು. ಇಷ್ಟೊಂದು ಪುಡಿ ಆಗ್ಯದ ನೋಡ್ರಿ. ಉಂಡೆ ಕಟ್ಕೊಂಡು ಸಿಗೋಣ. ಅದು ಉಂಡೆ ಮಾಡಿಟ್ಕೊಂಡಿನಿ. ಈ ರೀತಿ ತುಂಬೇಕು ನೋಡ್ರಿ. ಹಿಟ್ಟು ಸ್ವಲ್ಪ ಗಟ್ಟಿ ನಾದಬೇಕು, ಗೋಧಿ ಹಿಟ್ಟು. ಈ ಹಿಟ್ಟಿನೊಳಗೆ ಒಂಚೂರು ಉಪ್ಪು ಹಾಕಿ ನಾದಿದ್ದೀನಿ. ಈ ರೀತಿ ತಕ್ಕೊಂಡು ಈ ರೀತಿ ಮಾಡ್ಕೋಬೇಕು. ಹಿಂಗೆ ಮಾಡಿದ್ರೆ ಬಾಯಿ ಬಿಡಲ್ಲ. ಈಗ ನೋಡ್ರಿ, ತೀಡೋಣ. ಇಷ್ಟು ಮಾಡಿ ನಾನು ಇನ್ನೂ ಸ್ವಲ್ಪ ತೆಗ್ದಿನ ಪುಡಿ, ನಾನು ಜಾಸ್ತಿ ಮಾಡಲ್ಲ ಇವಾಗ, ಮತ್ತೆ ಹುಡುಗರ ಬಳಿ ಹೋಗ ಮಾಡ್ತೀನಿ. ಈಗ ನೋಡ್ರಿ ತೀಡೋಣ. ಇದು ಈಗ ಭಾಳ ಸುಲಭ ಅದ ಶೇಂಗಾದ ಹೋಳಿಗೆ ಮಾಡೋದು ನೋಡ್ರಿ. ಈಗ ಇಷ್ಟಿಷ್ಟು ಮಾಡಿದ್ರೆ ಸಾಕು. ಇವಾಗ ಹಾಕೋಣ ಬನ್ನಿ ನೋಡ್ರಿ, ಹಾಕೋಣ. ಅದಕ್ಕೇನು ಎಣ್ಣೆ ಗಿಣ್ಣೆ ಏನೂ ಹಚ್ಬಾರ್ದ್ರಿ, ಎಣ್ಣೆ ಹಚ್ಬಾರ್ದು ಶೇಂಗಾದ ಹೋಳ್ಗಿಗೆ. ನಾವು ಹಾಗೆ ಮಾಡ್ತೀವಿ, ಒಬ್ಬೊಬ್ರು ಶೇಂಗಾದ ಹೋಳ್ಗಿಗೂ ಎಣ್ಣೆ ಹಚ್ತಾರ, ನಾವು ಎಣ್ಣೆ ಏನು ಹಚ್ಚಲ್ರಿ. ಅದೇ ಶೇಂಗಾದೇ ಎಣ್ಣೆ ಬಿಡ್ತದ, ಮತ್ತೆ ಯಾಕೆ ಎಣ್ಣೆ ಹಚ್ಬೇಕ್ರಿ? ಹೋಳ್ಗಿನೂ ಹಾಗ.
ಹ್ಞೂ ಜಾಸ್ತಿ ತೆಳ್ಳಗೆ ಮಾಡ್ಕೊಬಾರ್ದು ಇವು ಶೇಂಗಾದ ಹೋಳ್ಗೆ. ನೋಡ್ರಿ ರೆಡಿ ಆಯ್ತು. ಈ ರೀತಿ ಒಬ್ರು ಫಿಲ್ ಮಾಡಿ ತುಂಬಿ ಕೊಡೋರು ಇದ್ರಂದ್ರೆ ಬೇಗನೆ ಆಗ್ತದೆ ಹೋಳ್ಗೆ. ತುಂಬಿ ತುಂಬಿ ಇಟ್ಕೊಂಡು ಮಾಡಿದ್ರು ನಡಿತೈತಿ. ಅದು ಬೈಸ್ಕೊಳ್ಳೋಣ ಹೋಳ್ಗೆ. ಹೋಳ್ಗೆ ರೆಡಿ ಆಯ್ತು ನೋಡ್ರಿ ಒಂದು. ನೋಡ್ರಿ ಈ ರೀತಿ ಬೈಸ್ಕೋಬೇಕು. ಇವಾಗ ಬೆಂದದಲ್ಲ ಇದು ಇತ್ತ ಸರ್ತಿ ಇನ್ನೊಂದು ಹೋಳ್ಗಿನೂ ಹಾಕೋಕೆ ಬರ್ತದೆ. ಹೋಳ್ಗೆ ಈ ಕಡೆ ಪಕ್ಕದ ಹಾಕಕ್ಕೆ ಬರ್ತೈತಿ. ಈಗ ನೋಡ್ರಿ ಈ ಪೇಪರ್ ಡಬ್ಬಿ ಒಳಗೆ ತುಂಬಿಡ್ಲಾಕ್ ಬರ್ತದೆ. ಈ ಥರ ಆರಿಸಿ ಹಾಕ್ಬೇಕು ಹೋಳ್ಗೆ, ಶೇಂಗಾದ ಹೋಳ್ಗೆ ರೆಡಿ ಅದು ಹೋಳ್ಗೆ. ಇಷ್ಟೊಂದು ಹೋಳ್ಗೆ ಮಾಡಿದ್ದೀನಿ. ಇನ್ನೂ ಹಿಟ್ಟಿದೆ, ಪುಡಿ ಇದೆ, ಆಮೇಲೆ ಮಾಡ್ತೀನಿ ಹಬ್ಬಾಗಿಂದ ಮಕ್ಕಳ ಬಲ್ಲಿ ಹೋಗಾಗ. ಈಗ ನೋಡ್ರಿ ಸೂಪರ್ ಹೋಳ್ಗೆ ಈ ರೀತಿ ರೆಡಿ ಆಗ್ಯಾವ, ಮಸ್ತ್ ಆಗ್ತಾವೆ. ನೀವು ಮಾಡ್ಕೊಂಡು ತಿನ್ರಿ. ನಾ ಹಾಕಿರುವಂಥ ಇದರಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ. ಸಂಕ್ರಾಂತಿಯ ಹೋಳಿಗೆ ಸೂಪರ್ ಆಗ್ಯಾವ ನೋಡ್ರಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇನ್ನೂ ಇಷ್ಟು ಪುಡಿ ಇದೆ ರೀ, ಇವಿಷ್ಟು ಇವಾಗ ಹಬ್ಬಕ್ಕೆ ಮಾಡಿದ್ದೀನಿ. ಆ ಮಕ್ಕಳ ಬಲ್ಲಿ ಹೋಗಾಗ ಇನ್ನೂ ಸ್ವಲ್ಪ ಮಾಡಬೇಕು. ಈ ಹೋಳಿಗೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ತಕ್ಷಣವೇ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾ ಹಾಕುವಂಥ ರೆಸಿಪಿ ನೋಟಿಫಿಕೇಶನ್ ಸಿಗ್ತದ, ನೀವು ತಕ್ಷಣನೇ ನೋಡ್ಬೋದು. ಈ ದಿನ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್ ಬಾಯ್.